ನಿಮ್ಮ ಕ್ಷೇತ್ರದ ಶಾಸಕರ ಬಂಧನ ಆಗಿದೆ ಮಹಿಳಾ ವಿರೋಧಿ ಹೇಳಿಕೆ ದಲಿತ ವಿರೋಧಿ ಹೇಳಿಕೆ ಕೊಟ್ಟಿದ್ದಾರೆ ದೌರ್ಜನ್ಯಗಳು ಸಾಕಷ್ಟು ಮಾಡಿದ್ದಾರೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ ನಾವು ಕೂಡ ಅಲ್ಲಿ ಚುನಾವಣೆ ನೆಟ್ಟಿದ್ರಿ ಆ ರೀತಿ ವರ್ತನೆಗಳು ಶಾಸಕರ ಮೇಲೆ ಬರ್ತಾ ಇದ್ದಾವೆ ಏನ್ ಇಲ್ಲ ಬಹುಶಃ ನಾನು ಕೂಡ ಮಾಧ್ಯಮಗಳಲ್ಲಿ ಮೊನ್ನೆ ಅಷ್ಟೇ ಏನು ಗುತ್ತಿಗೆದಾರರಾಗಿರುವಂತ ಚೆಲುವರಾಜು ಅನ್ನೋರು ಮಾಧ್ಯಮಗಳಲ್ಲಿ ಮಾಧ್ಯಮಗಳ ಮುಂದೆ ಒಂದು ಪ್ರೆಸ್ ಮೀಟನ್ನ ಕರೆದು ಅವ್ರ ಮೇಲೆ ಆಗಿರುವಂಥ ಒಂದು ಏನು ಹ್ಯಾರಸ್ಮೆಂಟ್ ಏನಿದೆ ಜಾತಿ ನಿಂದನೇ ಇರಬಹುದು ಹಾಗೆ ಜೀವ ಬೆದರಿಕೆಯನ್ನು ಏನು ಮಾಡಿದ್ದಾರೆ ಶಾಸಕರಾಗಿರುವಂಥದ್ದು ಅವರ ಒಂದು ಆಡಿಯೋಗಳನ್ನು ಕೂಡ ವೈರಲ್ ಮಾಡೋದು ಬಿಡುಗಡೆಯನ್ನಗೊಳಿಸಿದರು ಬಹುಶಃ ರಾಜಕಾರಣ ಹೊರತುಪಡಿಸಿ ಒಬ್ಬ ಮಹಿಳೆಯಾಗಿ ಆ ಒಂದು ಆಡಿಯೋದಲ್ಲಿ ಮಾತಾಡಿರುವಂಥ ಮಾತುಗಳನ್ನು ಕೇಳಲಿಕ್ಕೂ ಸಹ ಸಾಧ್ಯ ಇಲ್ಲ ಯಾರ್ದು ತಾಯಿ ಬಗ್ಗೆ ಹೆಂಡತಿ ಬಗ್ಗೆ ಅಂದರೆ ಯಾವ ನಿಟ್ಟಿನಲ್ಲಿ ಸಮಾಜ ಮುಂದೆ ಹೋಗ್ತಾ ಇದೆ ಈ ಈ ಈ ರೀತಿಯಾದಂಥ ಅಸಭ್ಯವಾದ ಅಸಹ್ಯಕರವಾದಂಥ ಅಸಂವಿಧಾನಿಕ ಪದಗಳನ್ನು ಬಳಸಿ ಒಬ್ಬ ಜನಪ್ರತಿನಿಧಿ ಆಗಿರುವಂಥವರು ಆ ಮಟ್ಟಿನ ಹೇಳಿಕೆಗಳನ್ನು ಕೊಡ್ತಾರೆ ಅಂತ ಅಂದರೆ ಬಹಳ ದುರದೃಷ್ಟಕರ ನಾನು ಕೂಡ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಎರಡು ಬಾರಿ ಚುನಾವಣೆಯನ್ನು ಕೂಡ ಎದುರಿಸಿದ್ದೇನೆ ಆ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಬಂದು ನಮ್ಮ ಬಳಿ ಹೇಳ್ಕೊಂಡಾಗ ನಮಗೆ ಈ ಥರ ದೌರ್ಜನ್ಯಗಳಾಗ್ತಾ ಇದೆ ಅಂದಾಗ ನಾವು ಕೂಡ ಅವ್ರಿಗೆ ಹೇಳ್ತಿದ್ವಿ ಹೋಗಿ ಪೊಲೀಸ್ ಕಂಪ್ಲೇಂಟನ್ನು ಕೊಡಿ ನಿಮಗೆ ರಕ್ಷಣೆ ಸಿಗುತ್ತೆ ಅಂತ ಹೇಳಿ ಆದರೆ ಅವರೆಲ್ಲರೂ ಹೇಳ್ತಿದ್ವಿ ಒಂದೇ ಬಹುಶಃ ನಮ್ಮ ಜೀವದ ಮೇಲೆ ನಮಗೆ ಭಾಳ ಇಷ್ಟಿದೆ ನಮ್ಮ ಜೀವ ಹೋದರೆ ಏನು ಮಾಡೋದು ಮೇಡಮ್ ಅಂತ ಯಾರೂ ಕೂಡ ಮುಂದೆ ಬರ್ತಿರ್ಲಿಲ್ಲ ನಾನು ಈ ಮೂಲಕ ನಾನು ಗುತ್ತಿಗೆದಾರರಾಗಿರುವಂಥ ಚೆಲುವರಾಜು ಅವರಿಗೆ ಧನ್ಯವಾದಗಳನ್ನ ಹೇಳಬೇಕು ಅಂತ ಅನ್ಸುತ್ತೆ ಯಾಕಂದರೆ ಒಬ್ಬ ಶಾಸಕರ ನಿಜ ಮುಖವನ್ನು ಇಡೀ ಸಮಾಜದ ಮುಂದೆ ಒಕ್ಕಲಿಗ ಸಮಾಜ ಸಮುದಾಯವನ್ನು ಜಾಸ್ತಿ ಹೇಳ ಬಯಸಿದ್ದಾರೆ ಅಂತ ಹೌದು ಅಲ್ಲಿ ಜಾತಿಗಳ ಮಧ್ಯೆ ಮಾತಾಡಿರುವಂಥದ್ದು ಕಲಿಗ ಸಮುದಾಯದ ಬಗ್ಗೆ ಮಾತಾಡಿದ್ದಾರೆ ದಲಿತರ ಬಗ್ಗೆ ಈ ಕೀಳು ಮಟ್ಟದ ಪದಗಳನ್ನು ಉಪಯೋಗಿಸಿದ್ದಾರೆ ಜವಾಬ್ದಾರಿಯುತವಾದಂಥ ಜನಪ್ರತಿನಿಧಿ ಆ ರೀತಿಯಾದಂಥ ಹೇಳಿಕೆಗಳನ್ನ ಭಾಷೆಗಳನ್ನು ನೀಡಬೇಕಾದ್ರೆ ಸಮಾಜಕ್ಕೂ ಕೂಡ ಯಾವ ಸಂದೇಶವನ್ನ ರವಾನಿಸ್ತಿದ್ದಾರೆ ಅಂತ ಕೂಡ ನಮಗೂ ಆಶ್ಚರ್ಯ ಅನ್ಸುತ್ತೆ ಚುನಾವಣಾ ನಾನು ಚುನಾವಣಾ ಸಮಯದಲ್ಲೂ ಕೂಡ ಈ ವಿರುದ್ಧವಾಗಿ ಪೊಲೀಸ್ ಮೆಟ್ಲನ್ನು ಕೂಡ ಏರಿದ್ದೆ ಸಾಕಷ್ಟು ಪ್ರತಿಭಟನೆಗಳನ್ನು ಕೂಡ ಮಾಡಿದ್ವಿ ನಾನು ಎಲ್ಲೆಲ್ಲಿ ಹೋಗ್ತಿದ್ವಿ ಅಲ್ಲಿ ಅವರದೇ ಆದ ಒಂದು ಏನು ಪಕ್ಷದ ಮುಖಂಡರುಗಳು ಅವರ ಶಿಷ್ಯಂದ್ರು ಅಂತ ಹೇಳ್ತಾ ಇದ್ರು ಅವರು ನಾನು ಹೋಗಿದ ಕಡೆ ಕರೆಂಟ್ ಕಟ್ ಮಾಡಿಸೋದ್ ನೀರು ಕಟ್ ಮಾಡಿಸುವಂಥದ್ದು ಎಲ್ಲೋ ನಮ್ಮ ಮತದಾರರೇ ಮೇಡಮ್ ನೀವು ದಯಮಾಡಿ ನೀವು ಬರಕ್ ಹೋಗ್ಬೇಡಿ ನಮ್ಮ ನಿಮ್ಮ ಬಗ್ಗೆ ಅಭಿಮಾನ ಇದೆ ನಾವು ಮತವನ್ನು ನೀಡ್ತೇವೆ ದಯಮಾಡಿ ಬರಕ್ ಹೋಗ್ಬೇಡಿ ನೀವು ಬಂದ್ರೆ ಎಲ್ಲೋ ಒಂದ್ ಕಡೆ ನಮಗೆ ಕರೆಂಟ್ ಅನ್ನು ಕಟ್ ಮಾಡ್ತೀವಿ ನೀರನ್ನ ಕಟ್ ಮಾಡ್ತಾರೆ ಈ ರೀತಿ ಆಗತ್ತೆ ದಯಮಾಡಿ ನೀವು ಬರ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳುವಂತಹ ಸಂದರ್ಭಗಳು ಕೂಡ ಆಗಿದೆ ಆ ಪ್ರತಿ ಸಂದರ್ಭದಲ್ಲೂ ಕೂಡ ನಾನು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಪ್ರತಿಭಟನೆಯನ್ನ ಮಾಡಿದಾಗ ಅವತ್ತಿದ್ದಂತಹ ಸಂದರ್ಭದಲ್ಲಿ ಅವರು ಬಹಳ ಪ್ರಭಾವಿಗಳು ಮಂತ್ರಿಗಳಿದ್ದಂತಹ ಸಂದರ್ಭ ಅದು ನಮ್ಗೆ ಯಾವುದೇ ರೀತಿಯಾದಂತಹ ಸಹಾಯ ಸಿಗ್ಲಿಲ್ಲ ಆದ್ರೆ ಇವತ್ತು ಏನ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ನಮ್ಮ ಸರ್ಕಾರದ ಏನು ಏನಿದ್ದಾರೆ ಪೊಲೀಸ್ ಸಿಬ್ಬಂದಿಗಳು ಅವರು ಸೂಕ್ತವಾದ ಕ್ರಮವನ್ನು ತೆಗೆದುಕೊಂಡು ಎಫ್ಐಆರ್ ಆಗಿತ್ತು ಅರೆಸ್ಟ್ ಕೂಡ ನಿಮ್ಮನ್ನ ಕೇಳೋದು ಯಾರಾದ್ರೂ ಶಾಸಕರಿಗೆ ಹೇಳಿದ್ರ ಆ ರೀತಿ ಮಾತಾಡಿ ಅಂತ ಯಾರಾದ್ರೂ ದಲಿತರನ್ನ ನಿನ್ಸಿ ಅಂತ ಹೇಳಿದ್ರ ನಾವು ಹೇಳ್ಕೊಟ್ಟಿದ್ವಾ ಅಥವಾ ನಮ್ಮ ತಂದೆ ನನ್ನ ತಂದೆ ಜಿಲ್ಲಾಧ್ಯಕ್ಷರಿದ್ದಾರೆ ಬೆಂಗಳೂರು ಪಶ್ಚಿಮ ಜಿಲ್ಲಾಧ್ಯಕ್ಷರಿದ್ದಾರೆ ಅವ್ರ ಬಳಿ ಯಾರಾದರೂ ಬಂದು ಸಹಾಯ ಮಾಡಿ ನಿಮ್ಮ ಕಾಂಗ್ರೆಸ್ ಸರ್ಕಾರ ಇದೆ ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿದಾಗ ಖಂಡಿತ ಸಹಜವಾಗಿ ಆ್ಯಸ್ ಅ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅವ್ರು ಏನು ಕ್ರಮವನ್ನು ತೆಗೆದುಕೊಡ್ಬೇಕು ನಮ್ಮ ಸಿ ಎಮ್ನ ಭೇಟಿ ಇರ್ಬೋದು ಅದನ್ನು ಮಾಡಿಸಿದ್ದಾರೆ ಬಿಟ್ಟರೆ ಶಾಸಕರಿಗೆ ಯಾರೂ ಹೇಳ್ಕೊಟ್ಟಿಲ್ಲ ನೀವು ಹೋಗಿ ದಲಿತರ ವಿರುದ್ಧ ಮಾತಾಡಿ ಒಕ್ಕಲಿಗರ ವಿರುದ್ಧ ಮಾತಾಡಿ ಆ ರೀತಿಯಾದಂಥ ಅಸಹ್ಯಕರವಾದಂಥ ಪದಗಳನ್ನು ಬಳಕೆ ಮಾಡಿ ಅಂತ ಯಾರು ಹೇಳ್ಕೊಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ ನೀವು ಲಂಚಕ್ಕೆ ಆಮಿಷ ಹುಟ್ಟಿದೀರಿ ಅಂತ ಯಾವುದು ಕೂಡ ನಾವು ಹೇಳ್ತಿರುವಂತದಲ್ಲ ಯಾರು ಅನ್ಭವಿಸಿದ್ದಾರೆ ಗುತ್ತಿಗೆದಾರ ಅವರೇ ಹೇಳಿರುವಂಥದ್ದು ಅವರೇ ನಮ್ಮ ಆಡಿಯೋದಲ್ಲಿ ಲೋಕಸಭೆ ಚುನಾವಣೆ ಮತ್ತು ವಿಧಾನಸಭೆ ಚುನಾವಣೆ ಚುರುತಿದ್ದ ಕಾರಣ ರಾಜಕೀಯ ವಹಿಸಿದ ಷಡ್ಯಂತ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಯಲ್ಲಿ ಯಾರಾದರೂ ಒಬ್ಬರು ಸೋಲ್ತಾರೆ ಯಾರಾದರೂ ಒಬ್ಬರು ಗೆಲ್ತಾರೆ ಹೌದು ನಾವು ಸೋತಿರ್ಬಹುದು ಆದರೆ ನಾವು ಷಡ್ಯಂತ್ರವನ್ನು ಮಾಡಿ ಈ ಒಂದು ದೊಡ್ಡ ಒಂದು ಈ ರೀತಿಯಾದಂಥ ಅಸಹ್ಯಕರವಾದಂಥ ಅಸಭ್ಯವಾಗಿರುವಂಥ ಪದಗಳನ್ನು ಬಳಕೆ ಮಾಡಿ ಅನ್ನೋ ಒಂದು ಷಡ್ಯ ಷಡ್ಯಂತ್ರ ರೂಪಿಸುವಂಥ ಹಿನ್ನೆಲೆ ನಮಗಿಲ್ಲ ನಾವು ಪ್ರೊಫೆಸರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದು ನಾನು ಮಕ್ಕಳಿಗೆ ಪಾಠ ಹೇಳ್ತಾ ಇದ್ದಂಥದ್ದು ನನಗೆ ಈ ರೀತಿಯಾದಂಥ ಹಿನ್ನೆಲೆ ನಮಗೂ ಇಲ್ಲ ನಮ್ಮ ಕುಟುಂಬದಲ್ಲಿ ಯಾರಿಗೂ ಕೂಡ ಇಲ್ಲ ನಾವು ಷಡ್ಯಂತ್ರ ಮಾಡುವಂಥ ಅವಶ್ಯಕತೆ ಇಲ್ಲ ಅವರು ಆ ಮಾತುಗಳನ್ನ ಹೇಳಿದ್ದಾರೆ ಗುತ್ತಿಗೆದಾರರಿಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ಗುತ್ತಿಗೆದಾರರೇ ಹೋಗಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ಎಫ್ಐಆರ್ ಕೂಡ ಲಾಂಚ್ ಮಾಡಿದ್ದಾರೆ ಎಕ್ಸ್ ಕಾರ್ಪೊರೇಟರು ಅವರು ಜಾತಿನಿಂದನೇ ಮಾಡಿದ್ದಾರೆ ಅಂತ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಸೊ ಹಾಗಾಗಿ ಅದರ ಮೇಲೆ ಸೂಕ್ತವಾದಂತಹ ಕ್ರಮವನ್ನ ತೆಗೆದುಕೊಂಡಿದ್ದಾರೆ ಮೇಡಮ್ ಕ್ಷೇತ್ರದಲ್ಲಿ ಪ್ರತಿಭಟನೆ ಮಾಡ್ತೀರಾ ಈ ವಿಚಾರ ನಾವು ನಿನ್ನೆ ಕೂಡ ಮಹಿಳಾ ಕಾಂಗ್ರೆಸ್ ವತಿಯಿಂದನೂ ಕೂಡ ಹೋಗಿ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಅನ್ನು ಕೂಡ ನೀಡಿದ್ದಾರೆ ಹಾಗೆ ಇವತ್ತು ಏನು ಕೂಡ ಕೂಡ ಹಂಕೊಂಡಿದ್ದಾರೆ ನಮ್ಮ ಕಾರ್ಯಕರ್ತರು ಕೂಡ ನಿನ್ನೆನೆ ಹೋಗಿ ಕಂಪ್ಲೇಂಟ್ ಅನ್ನು ಕೂಡ ಕಾಮಾಕ್ಷಿ ಪಳ್ಳಿ ಸ್ಟೇಷನ್ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ ಮೇಡಮ್ ಈಗ ಕಮಿಷನ್ ದಂಧೆ ಬಗ್ಗೆ ಅವರೇ ಸರ್ಕಾರಕ್ಕೆ ಪತ್ರವನ್ನ ಬರೀತಾರೆ ಈಗ ಅವರೇ ಈ ಒಂದು ಕೇಸಲ್ಲಿ ಸಿಕ್ಕಾಕೊಂಡಿರೋದಲ್ಲ ಮೇಡಮ್ ಸುಮಾರು ಮೂವತ್ತು ಲಕ್ಷ ಡಿಮ್ಯಾಂಡ್ ಮಾಡಿದ್ರು ಅಂತ ಗುತ್ತಿಗೆದಾರರು ಈ ಆರೋಪವನ್ನ ಮಾಡಿದ್ದಾರೆ ಬಹುಶಃ ಕಳೆದ ಬಾರಿ ಕೆಂಪಣ್ಣ ಅವರು ಕೂಡ ಇದೆ ಆರೋಪವನ್ನ ಮಾಡಿದ್ರು ಇವರ ಹೆಸರನ್ನು ಕೂಡ ತೆಗೆದುಕೊಂಡಿದ್ರು ಅವತ್ತು ಕೆಂಪಣ್ಣ ಅವರಿಗೆ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ ಹೇಳಿ ರಾತ್ರೋರಾತ್ರಿ ಅಷ್ಟು ವಯಸ್ಸಾಗಿರೋ ಒಬ್ರು ಹಿರಿಯ ಇವರನ್ನು ಕೂಡ ಅರೆಸ್ಟ್ ಮಾಡಿದ್ರು ಅಲ್ವಾ ಸೊ ಹಾಗಾಗಿ ಯಾರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಅದರಲ್ಲಿ ಸತ್ಯಾಸತ್ಯತೆಗಳನ್ನ ತಿಳಿದು ಪೊಲೀಸರು ಕ್ರಮವನ್ನ ತೆಗೆದುಕೊಳ್ತಾರೆ ಪ್ರಮುಖವಾಗಿ ಅವರು ಕೇವಲ ಇದೊಂದು ಮಾತ್ರ ಪ್ರಕರಣ ಹೊರಗಡೆ ಬಂದಿದೆ ಈ ತರದ್ದು ನೂರಾರು ಪ್ರಕರಣ ಆರ್ ನಗರದಲ್ಲಿ ನಡೀತಾ ಇದೆ ಅನ್ನೋ ಒಂದು ವಿಚಾರಗಳಿದೆ ನಿಮ್ಮ ಗಮನಕ್ಕೆ ಬೇರೆ ಬಂದಿದೆಯಾ ಬಹುಶಃ ನಾನು ಮೊದಲೇ ಹೇಳ್ದೆ ಬಹಳಷ್ಟು ಜನ ಬಂದು ಅಳಲನ್ನ ತೋಡ್ಕೊಂಡಿದ್ದುಂಟು ನಾವು ಕೂಡ ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡಿ ಅಂತ ಕೂಡ ನಾವು ಹೇಳಿದ್ವಿ ಆದ್ರೆ ಅವರೆಲ್ಲರೂ ಕೂಡ ಅವರ ಜೀವಕ್ಕೆ ಹೆದರ್ತಿದ್ರು ಬಹಳ ಪ್ರಭಾವಿಗಳಿದ್ದಾರೆ ಏನಾದ್ರೂ ಜೀವಕ್ಕೆ ಹಾನಿ ಆಗುತ್ತೆ ಅಂತ ಹೇಳಿ ಹೆದರ್ತಿದ್ರು ಮೇಡಮ್ ಕೊನೆಯದಾಗಿ ಒಬ್ಬರು ಮಹಿಳೆ ಇಂದನೂ ಕೂಡ ಆರೋಪ ಮಾಡಿದ್ರು ನಮ್ಮ ಸೀರೆ ಹೇಳಿದ್ರು ಮುಂಗಾತ್ನವರು ಅಂತ ಬಹುಶಃ ಬಿಬಿಎಂಪಿಯ ಮಾಜಿ ಕಾರ್ಪೊರೇಟರ್ಗಳು ಇವಾಗ ಏನ್ ಮಾಜಿ ಿ ಕಾರ್ಪೊರೇಟರ್ ಗಳಿದ್ದಾರೆ ಅವರೇ ಕೂಡ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು ಅದು ಮಾಧ್ಯಮಗಳಲ್ಲಿ ಎಲ್ರಿಗೂ ಗೊತ್ತಿತ್ತು ಎಲ್ಲರೂ ಕೂಡ ಅದನ್ನ ನೋಡಿದ್ದಾರೆ ಸೊ ಹಾಗಾಗಿ ಇದು ಅವರ ಪ್ರವೃತ್ತಿ ಅಂತ ಅನಿಸ್ಬೋದು